Dharwad Lok Sabha ಕ್ಷೇತ್ರದಲ್ಲಿ ಭಾರೀ ಸಂಚಲನ ಸೃಷ್ಟಿ ಮಾಡಿದಂತಹ ಕಾವಿದಾರಿ ಫಕೀರ ದಿಂಗಾಲೇಶ್ವರ ಸ್ವಾಮಿಗಳು ರಾಜಕೀಯ ಕ್ಷಿಪ್ರ ಬೆಳವಣಿಗೆಯಲ್ಲಿ ನಾಮಪತ್ರವನ್ನು ವಾಪಸ್ ಪಡೆದಿದ್ದಾರೆ. ನಮ್ಮ ಜೊತೆಗೆ ಮಾತಾಡೋಕ್ಕೆ ಶ್ರೀ ದಿಂಗಾಲೇಶ್ವರ ಸ್ವಾಮಿಗಳು ನಮ್ಮ ಜೊತೆಗಿದ್ದಾರೆ. ರಾತ್ರೋರಾತ್ರಿ ಕ್ಷಿಪ್ರ ಬೆಳವಣಿಗೆ ಆಯಿತು ಅಪ್ಪರ.
ರಾತ್ರಿ ರಾತ್ರಿ ಬೆಳವಣಿಗೆ ಆಗಿಲ್ಲ, ಆದರೆ ನಾವು ಹಗಲು ಬೆಳವಣಿಗೆ ಮಾಡಿದ್ದೀವಿ ಹೊರತಾಗಿ ರಾತ್ರಿ ಬೆಳವಣಿಗೆ ಮಾಡಿಲ್ಲ. ನಾಮಪತ್ರನ ಹಿಂದಕ್ಕೆ ಪಡೆಯೋಕೆ ರಾತ್ರಿ ಸಮಯ ಫಿಕ್ಸ್ ಆಗಿಲ್ಲ, ಹಗಲು ಸಮಯ ಫಿಕ್ಸ್ ಆಗಿದೆ, ಹಗಲಾಗಿದೆ. ಇದರ ರಾತ್ರಿ ಅನ್ನೋ ಪ್ರಶ್ನೆನೇ ಬರೋದಿಲ್ಲ.
ಈಗ ರಾತ್ರಿ ಯಾಕೆ ಪ್ರಶ್ನೆ ಬಂತಂದರೆ, ನಿನ್ನೆ ರಾತ್ರಿ 2 ಗಂಟೆವರೆಗೂ ನಿಮ್ಮ ಸುತ್ತ BJP ನಾಯಕರು ಇರ್ತಾರೆ.
BJP ನಾಯಕರಂತ ಅಷ್ಟೇ ಅಲ್ಲ, ಕಾಂಗ್ರೆಸ್ ನಾಯಕರು ನನ್ನ ಸುತ್ತ ಇದ್ದರು, BJP ನಾಯಕರು ನನ್ನ ಸುತ್ತ ಇದ್ದರು. ಕಾಂಗ್ರೆಸ್ ಮತ್ತು BJP ನಾಯಕರ ವಿಚಾರಗಳಿಗೆ ನಾನು ಮನದು ಈ ನಿರ್ಧಾರ ತೆಗೆದುಕೊಂಡಿದ್ದಿಲ್ಲ. ನನ್ನ ಗುರುಗಳು ಸದ್ಯಕ್ಕೆ ಈ ವಾತಾವರಣದಲ್ಲಿ ಬೇಡ, ಇದು ಒಂದು ಸಾರಿ
ಸತೀಶ್ ಶೂನ್ಯ ಬಂಡವಾಳ ಕೃಷಿಯಿಂದ ಎಕರೆಗೆ 14 ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆಪ್ ಡೌನ್ಲೋಡ್ ಮಾಡಿ.
ತಾವು ಹಿಂದಕ್ಕೆ ಸರಿಬೇಕು ಅನ್ನುವಂಥ ಮಾತನ್ನು ಹೇಳಿದ್ದಕ್ಕಾಗಿ ಅಷ್ಟೇ ತಗೊಂಡಿದೆ.
ಈಗ ಈ ರಾಜಕೀಯ ವಲಯದಲ್ಲಿ ಸಾಕಷ್ಟು ಚರ್ಚೆಗಳಾಗ್ತವೆ. ದಿಂಗಾಲೇಶ್ವರ ಸ್ವಾಮಿಗಳು ಯಡಿಯೂರಪ್ಪನವರ ಆಪ್ತರು. ಇನ್ ಕೇಸ್ ಈ ಚುನಾವಣೆಯ ರಿಸಲ್ಟ್ ಮೇಲೆ ಫಲಿತಾಂಶ ಬೀರಿದರೆ ನೇರವಾಗಿ ಅದು ಯಡಿಯೂರಪ್ಪನವರ ಹೆಸರಿಗೆ ಕಳಂಕ ಹೋಗುತ್ತನ್ನೋದು ಕೂಡ ಇಲ್ಲಿ ಚರ್ಚೆ ಆಗಿರ್ತಕ್ಕಂಥದ್ದು.
ಆರೋಪ ಪ್ರತ್ಯಾರೋಪಗಳನ್ನು ಮಾಡ್ತಕ್ಕಂಥವರಿಗೆ ಆತ್ಮಸಾಕ್ಷಿ ಇರಬೇಕು, ಸತ್ಯಾಂಶಗಳು ಗೊತ್ತಿರಬೇಕು, ವ್ಯಕ್ತಿಯ ವ್ಯಕ್ತಿತ್ವದ ಬಗ್ಗೆ ಅರಿವಿರಬೇಕು. ಅಂದಾಗ ಮಾತ್ರ ಅಂಥವ್ರು ಆರೋಪ ಮಾಡ್ತಕ್ಕಂಥವ್ರು ಏನು ಮಾತಾಡಬೇಕು, ಎಷ್ಟು ಮಾತಾಡಬೇಕು ಅನ್ನೋದು ಅವ್ರಿಗೆ ಗೊತ್ತಾಗುತ್ತೆ.
ಈಗ ಸ್ವಾಮೀಜಿಗಳು ಒಂದೇ ಲೈನಲ್ಲಿ ಉತ್ತರ ಹೇಳ್ತಿದ್ದಾರೆ, ನನಗೆ ನನ್ನ ನಾಮಪತ್ರ ವಾಪಸ್ ಪಡೆಯೋಕ್ಕೆ ಹಿರಿಯ ಗುರುಗಳು ಕಾರಣ ಅಂತೇಳಿ. ಇದರಿಂದ ಅನೇಕ ರಾಜಕೀಯ ಲೆಕ್ಕಾಚಾರಗಳಂತೂ ಇಲ್ಲದೆ ನಾಮಪತ್ರವನ್ನು ವಾಪಸ್ ತೆಗೆದುಕೊಳ್ಳೋಕೆ ಸಾಧ್ಯ ಇಲ್ಲ. ಯಾಕಂದರೆ ನೀವು ಒಂದು ಮಾತನ್ನು ಹೇಳಿದ್ರಿ, ನನ್ನ ನಾಮಪತ್ರವನ್ನು ವಾಪಸ್ ತೆಗೆಸೋ ಗಂಡು ಈ ಭೂಮಿ ಮೇಲೆ ಹುಟ್ಟಿಲ್ಲ ಅಂತೇಳಿ.
ಈಗ ಗುರುವನ್ನು ಗಂಡಸಿಗೆ ಹೋಲಿಸ್ಲಿಕ್ಕೆ ಆಗೋದಿಲ್ಲ. ರಾಜಕೀಯ ನಾಯಕರು ಹುಟ್ಟಿಲ್ಲ. ಈಗ ನನ್ನ ಹಿಂದಕ್ಕೆ ಸರಸವ್ರು ರಾಜಕೀಯ ನಾಯಕರೇ ಹಿಂದಕ್ಕೆ ಸರಿಸ್ಬೇಕಲ್ಲ, ಅವ್ರ ಒತ್ತಡಕ್ಕಾಗಿ ನಾ ಹಿಂದಕ್ಕೆ ಸರಿದಿದ್ರೆ ಆ ಪ್ರಶ್ನೆ ಬರ್ತಿತ್ತು. ಇಲ್ಲಿ ಆ ಪ್ರಶ್ನೆ ಬಂದೇ ಇಲ್ಲ. ಹಾಗಾಗಿ ಆ ಮಾತು ಈಗೂ ಕೂಡ ಸತ್ಯ. ಯಾವುದೇ ಒಬ್ಬ ವ್ಯಕ್ತಿ, ಯಾವುದೇ ಒಬ್ಬ ನಾಯಕ ಹೇಳಿದ್ದಕ್ಕೆ ನಾ ತಗೊಂಡಿಲ್ಲ.
ಈಗ ಇನ್ನೊಂದು, ಈ ನೇಹಾ ಕೊಲೆ ಪ್ರಕರಣ ತಮ್ಮ ಮೇಲೆ ಮಾನಸಿಕವಾಗಿ ಬಹಳಷ್ಟು ಪರಿಣಾಮ ಬೀರಿದೆ. ಅದರ ಬಗ್ಗೆ ಅದೇನಾದರೂ ನಿಮ್ಮ ನಾಮಪತ್ರ ವಾಪಸ್ಸಿಗೆ ಎಫೆಕ್ಟ್ ಆಯಿತಾ ಸ್ವಾಮೀಜಿಯವರು?
ಅವಳ ಸಾವು ನನಗಷ್ಟೇ ನೋವನ್ನು ತಂದಿಲ್ಲ, ಮಾನವ ಕುಲಕೋಟಿಗೇನೆ ನೋವನ್ನು ತಂದಿರತಕ್ಕಂಥದ್ದು. ಅವಳಿಗೆ ನ್ಯಾಯ ಸಿಗಬೇಕು ಅಂತ ನಾನು ಕೇಳಿಕೊಂಡಿದ್ದೇನೆ. ಅವಳ ಸಾವನ್ನು ಚುನಾವಣಾ ಅಸ್ತ್ರವನ್ನಾಗಿ ಪ್ರಯೋಗ ಮಾಡೋದನ್ನು ಖಂಡಿಸಿದ್ದೇನೆ. ರಾಜ್ಯ ಸರ್ಕಾರ ನಿರ್ಲಕ್ಷ್ಯ ಮಾಡಿರ್ತಕ್ಕಂಥದ್ದನ್ನು ಖಂಡಿಸಿದ್ದೇನೆ. ರಾಜ್ಯ ಸರ್ಕಾರ ಅವಳ ಸಾವನ್ನು ಬಹುಶಃ ಇವತ್ತು ಲೆಕ್ಕಕ್ಕೆ ತೊಗೊಂಡ್ರು ಅವರು. ಇಷ್ಟು ದಿವಸ ನಿರ್ಲಕ್ಷ್ಯ ಮಾಡಿದರು. ಇವತ್ತು ಮುಖ್ಯಮಂತ್ರಿಗಳು ಅದ್ರ ಬಗ್ಗೆ ಇವತ್ತು ಮುಖ್ಯಮಂತ್ರಿಗಳು ಅದ್ರ ಬಗ್ಗೆ ಚಲೋ ಮಾತಾಡ್ಯಾರ. ನಾ ಮುಖ್ಯಮಂತ್ರಿಗಳನ್ನ ಅಭಿನಂದಿಸ್ತೇನೆ.
CIDಗೆ ಒಪ್ಪಿಸಿದ್ದಾರೆ ಕೇಸನ್ನು.
ಅಲ್ಲ, ಮುಖ್ಯಮಂತ್ರಿಗಳು ಏನು ಕಾರ್ಯಪ್ರವೃತ್ತರಾಗ್ಯಾರ ಅದನ್ನು ನಾನು ಅಭಿನಂದಿಸ್ತೇನೆ. ಬಟ್ ಇವರೇನದಾರಲ್ಲ, ನಾವು ಯಾರ ವಿರುದ್ಧ ಧರ್ಮಯುದ್ಧ ಘೋಷಣೆ ಮಾಡಿವಲ್ಲ, ಅವರು ಆ ಸಾವನ್ನೇ ತಮ್ಮ ಚುನಾವಣೆಯ ಅಸ್ತ್ರವನ್ನಾಗಿ ಮಾಡಿಕೊಂಡಿರ್ತಕ್ಕಂಥದ್ದನ್ನು ನಾನು ಖಂಡಿಸ್ತಾ ಇದ್ದೀನಿ. ಹಿಂದೂ ಖಂಡಿಸೀನಿ, ಈಗೂ ಖಂಡಿಸ್ತೀನಿ. ಆ ವಿಷಯಕ್ಕೆ ಅವ್ರು ಎಷ್ಟು ಕೈ ಹಾಕ್ತಾರೆ ಅಷ್ಟು ನಾನು ಮುಂದಕ್ಕೆ ಬರ್ತೀನಿ ಅಷ್ಟೆ.
Joshi ಅವರ ವಿರುದ್ಧ ಸಾಕಷ್ಟು ಆರೋಪ ಮಾಡಿದ್ರಿ, ಅವರ ಧರ್ಮಯುದ್ಧ ಅವರ ವಿರುದ್ಧ ನಿಮ್ಮದು ಮುಂದುವರಿಯುತ್ತದೆ.
ನನ್ನ ಧರ್ಮಯುದ್ಧದಲ್ಲಿ ಬದಲಾವಣೆ ಇಲ್ಲ, ನನ್ನ ಹೋರಾಟದಲ್ಲಿ ಬದಲಾವಣೆ ಇಲ್ಲ. ಅದು ಸದಾಕಾಲ ಜೀವಂತವಾಗಿರ್ತದೆ, ಮುಂದುವರಿತದೆ. ಎಲ್ಲಿಯವರೆಗೆ ದೇಹದಲ್ಲಿ ಚೈತನ್ಯ ಇರ್ತದೋ, ಎಲ್ಲಿಯವರೆಗೆ ಜೀವಂತವಾಗಿರ್ತೇನೆ, ಅಲ್ಲಿಯವರೆಗೆ ಅನ್ಯಾಯದ ವಿರುದ್ಧ ಹೋರಾಟನೇ ಮಾಡ್ತೀನಿ.
ಕಾವಿ ಹಾಕ್ಕೊಂಡಂಥ ದಿಂಗಾಲೇಶ್ವರ ಸ್ವಾಮಿಗಳು ಖಾದಿಯಿಂದ ಸದ್ಯದ ಮಟ್ಟಿಗೆ ಒಂದು ಹೆಜ್ಜೆಯನ್ನು ಹಿಂದಿಟ್ಟಿದ್ರಿ, ಮತ್ತೆ ಇಂಥ ಅವಕಾಶ ಮತ್ತು ಮತ್ತೆ ಖಾದಿ ಹಾಕುವಂಥ ಪ್ರಯತ್ನಗಳು ಆಗ್ತವಾ ಸ್ವಾಮೀಜಿ ಕಡೆಯಿಂದ?
ಇಲ್ಲಿ ಖಾದಿ ಕಾವಿ ಪ್ರಶ್ನೆನೇ ಬರೋದಿಲ್ಲ. ಹೋರಾಟ ಖಾದಿಗೂ ಬೇಕು, ಕಾವಿಗೂ ಬೇಕು, ಖಾಕಿಗೂ ಬೇಕು, ದಿಗಂಬರಿದ್ದವನಿಗೂ ಬೇಕು. ಮೂರು ಕಾಕಾಗಳು ಇಲ್ಲದವನಿಗೂ ಕೂಡ ಹೋರಾಟ ಬೇಕಾಗ್ತದೆ. ಎಷ್ಟೋ ಜನ ದಿಗಂಬರ ಮುನಿಗಳು ಕೂಡ ಹೋರಾಟ ಮಾಡಿದ್ದನ್ನು ತಾವು ನೋಡ್ತೀರಿ. ಇಲ್ಲಿ ಬಟ್ಟಿ ಪ್ರಶ್ನೆ ಬರೋದಿಲ್ಲ. ನ್ಯಾಯ ಅನ್ನುವಂಥದ್ದು, ನೀತಿ ಅನ್ನುವಂಥದ್ದು ಸಾಯ್ತಾ ಇರುವಾಗ ನಮಗೆ ಹೋರಾಟ ಅನಿವಾರ್ಯ.
ಈ ಚುನಾವಣೆಯಲ್ಲಿ ಸ್ವಾಮೀಜಿಗಳ ನಡೆ ಏನಾಗಿರುತ್ತೆ? ಕೊನೆಯ ಪ್ರಶ್ನೆ,
ಈ ಹಿಂದೆ ಏನನ್ನು ಘೋಷಣೆ ಮಾಡಿರ್ತೇವೆ ಅದೇ ಆಗಿರ್ತದೆ.
ಯಾರ ಕಡೆ ನಡೆ?
ಯಾರನ್ನು ನಾವು ಹಿಮ್ಮೆಟ್ಟಿಸಬೇಕು ಅಂತ ತೀರ್ಮಾನ ಮಾಡಿದ್ದೇವೆ ಅದರ ವಿರುದ್ಧನೇ ಇರ್ತದೆ.
ಪರೋಕ್ಷವಾಗಿ ದಿಂಗಾಲೇಶ್ವರ ಶ್ರೀಗಳು ಈಗಲೂ ಕೂಡ Joshi ವಿರೋಧ ಮಾಡ್ತಾರೆ. ನಾವು ಹಿಂದೆ ಏನು ಹೇಳಿದ್ವಿ ಅದಕ್ಕೆ ನಾವು ಈಗಲೂ ಬದ್ಧ ಅನ್ನೋದು Dingaleshwara Sri ಗಳ ಮಾತು. ಕ್ಯಾಮ್ರಾ ಪರ್ಸನ್ ಶಿವಾಜ್ ಜೊತೆ ಶಿವಕುಮಾರ್, TV9 Hubli.